ಏನೊಂದು ಸರ್ಕಾರ ಹಮ್ಮಿಕೊಂಡಿರುವಂತಹ ಕಾರ್ಯಕ್ರಮ, ಬಾಗಿಲಿಗೆ ಬಂತು ಸರ್ಕಾರ, ಸೇವೆಗೆ ಇರಲಿ ಸಹಕಾರ ಅಂತ ಒಂದು ಘೋಷಣೆ ಮತ್ತು ಒಂದು ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ಕರ್ನಾಟಕ ಸರ್ಕಾರ ಬಹಳ ಉತ್ತಮ ಕಾರ್ಯ ಉತ್ತಮವಾಗಿರುವಂಥ ಒಂದು ಕಾರ್ಯಕ್ರಮನ ರೂಪಿಸಿ ಇವತ್ತು ನಮ್ಮ
ದಿನೇಶ್ ಸರ್,
ಬೆಂಗಳೂರಿನ ವೆಸ್ಟ್ ಝೋನ್ ಇದರ ಅಡಿಯಲ್ಲಿ ಇಲ್ಲಿ ನಡೀತಿರುವಂಥ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸ್ತಾ ಇದ್ದೀರಾ.
ಈ ಜನತಾ ದರ್ಶನ ಮೊದಲೇ ಬಾರಿ ಮೊದಲನೇ ಬಾರಿ ಯಾರು ಮಾಡಿರ್ಲಿಲ್ಲ, ಯಾರು ಮಾಡಿರ್ಲಿಲ್ಲ.
ಈ ಒಂದು ಸಂದರ್ಭದಲ್ಲಿ ಬೆಂಗಳೂರು ಅಭಿವೃದ್ಧಿ ಸಚಿವರು, ನೀರಾವರಿ ಸಚಿವರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಒಂದು ನಾಯಕತ್ವದಲ್ಲಿ ಈ ಕಾರ್ಯಕ್ರಮನ ರೂಪಿಸಿದ್ದಾರೆ. ರೂಪಿಸಿ ಸ್ವತಃ ಅವರೇ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸಿ ಜನರ ಜೊತೆ ನೇರವಾಗಿ ಸಂಪರ್ಕಕ್ಕೆ ಬಂದು ಎಲ್ಲರ ಕುಂದುಕೊರತೆಗಳನ್ನು ಕೇಳುವಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರುವಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ವೈಯಕ್ತಿಕವಾಗಿಯೂ ಸಹ ಅವರ ಉಪಸ್ಥಿತಿಯನ್ನು ಗೌರವಿಸಿ ಅವರಿಗೆ ಈ ಕಾರ್ಯಕ್ರಮಕ್ಕೆ ನಾನು ಮತ್ತೊಮ್ಮೆ ಸ್ವಾಗತವನ್ನ ಬಯಸುತ್ತೇನೆ. ಹಾಗೆ ನನ್ನ ಆತ್ಮೀಯರು, ನನ್ನ ಪಕ್ಕದ ಕ್ಷೇತ್ರದವರೇ, ಗಾಂಧಿನಗರ ಕ್ಷೇತ್ರದ ಶಾಸಕರು, ಆರೋಗ್ಯ ಸಚಿವರಾಗಿರುವಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ವಸತಿ ಸಚಿವರು, ಚಾಮರಾಜಪೇಟೆ ಕ್ಷೇತ್ರದ ಶಾಸಕರು, ನನ್ನ ಆತ್ಮೀಯರಾಗಿರುವಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರ ಉಪಸ್ಥಿತಿಯನ್ನು ಗೌರವಿಸಿ, ಹಾಗೆ ಪ್ಲಾನಿಂಗ್ ಕಮಿಷನ್ನಿನ ಉಪ ವೈಸ್ ಚೇರ್ಮನ್ ಆಗಿರುವಂತಹ ಸನ್ಮಾನ್ಯ ರಾಜೀವ್ ಗೌಡರು, ಆಡಳಿತ ಅಧಿಕಾರಿಗಳಾಗಿರುವಂತಹ ಸನ್ಮಾನ್ಯ ರಾಕೇಶ್ ಸಿಂಗ್ ಅವರು, ಆಯುಕ್ತರಾಗಿರುವಂತಹ ಸನ್ಮಾನ್ಯ ತುಷಾರ್ ಅವರು, ಬಿ ಬಿ ಎಂ ಪಿ ಆಯುಕ್ತರು, ಮುಖ್ಯ ಆಯುಕ್ತರು ಹಾಗೂ ಬಿ ಡಿ ಎ ಆಯುಕ್ತರಾಗಿರುವಂತಹ ಸನ್ಮಾನ್ಯ ಜಯರಾಮ್ ಅವರು, ಬೆಸ್ಕಾಮಿನ ಎಂ ಡಿ ಅವರು, ನಮ್ಮ B W S S B ಆಯುಕ್ತರು ಆಗಿರುವಂತಹ ರಾಮ್ ಪ್ರಸಾದ್ ಅವರು, ನಮ್ಮ ಎಲ್ಲ ಜಿಲ್ಲಾಧಿಕಾರಿಗಳು, ಎಲ್ಲ ಗಣ್ಯಮಾನ್ಯರು ವೇದಿಕೆ ಮೇಲಿದ್ದಾರೆ. ಆತ್ಮೀಯರೇ, ಬಹಳ ಮುಖ್ಯವಾಗಿ ಬೆಂಗಳೂರು ನಗರ ಒಂದು ಭರವಸೆಯ ನಗರ. ಬದುಕನ್ನು ಕಟ್ಕೊಳ್ಳಿಕ್ಕೆ ನಾವೆಲ್ಲರೂ ಇಡೀ ದೇಶ ಉದ್ದಾಗಲದಿಂದ, ರಾಜ್ಯದ ನಾನಾ ಭಾಗದಿಂದ ಬಂದು ಬೆಂಗಳೂರಿನಲ್ಲಿ ನೆಲೆಸಿ ಬದುಕನ್ನ ಕಟ್ಕೊಳ್ತೀವಿ. ಹಾಗಾಗಿ ಈ ಕನಸಿನ ನಗರದಲ್ಲಿ ಬಹಳಷ್ಟು ಕನಸನ್ನು ಹೊತ್ತು ಬದುಕನ್ನು ಕಟ್ಕೊಳ್ಳೋಕ್ಕೆ ಬಂದಂತ ಎಲ್ಲ ನಮ್ಮ ನಾಗರಿಕ ಬಂಧುಗಳು ಹಲವಾರು ವರ್ಷದಿಂದ ಇಲ್ಲಿ ನೆಲೆಸಿ ಬದುಕಿ ಬಾಳ್ತಿದ್ದಾರೆ. ಹಾಗಾಗಿ ಬೆಂಗಳೂರು ನಗರ ಒಂದು ಬಹಳ ದೊಡ್ಡ ಕೀರ್ತಿಯನ್ನು ಪಡೆದಿದೆ. ಆ ಕೀರ್ತಿಯ ಜೊತೆಯಲ್ಲೇ ಸವಾಲುಗಳನ್ನು ಹಲವಾರು ಸವಾಲುಗಳಿದೆ. ಹಾಗಾಗಿ ನಾನು ಸನ್ಮಾನ್ಯ ನಮ್ಮ ಉಪಮುಖ್ಯಮಂತ್ರಿಗಳ ಮತ್ತು ನಮ್ಮ ಸಚಿವರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ.
ಮುಖ್ಯವಾಗಿ ಏನೊಂದು ಬೆಂಗಳೂರು ನಗರದಲ್ಲಿ ಒಂದು ಶ್ರಮಿಕರು ತುಂಬಾ ಶ್ರಮವನ್ನು ವಹಿಸಿ ತಮ್ಮ ಬೆವರು ಸುರಿಸಿ ಬೆಂಗಳೂರು ನಗರವನ್ನು ಕಟ್ಟಲಿಕ್ಕೆ ಅವಿರತವಾಗಿ ದುಡಿತಿರುವಂತ ಬಹಳ ದೊಡ್ಡ ಸಂಖ್ಯೆಯ ಬಡ ವರ್ಗದ ಜನರು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರುವಂಥದ್ದು. ಒಂದು ಕಡೆ ಬೆಂಗಳೂರು ಅಂದ್ರೆ ಆವಿಷ್ಕಾರ, ತಂತ್ರಜ್ಞಾನ, ವಿಜ್ಞಾನ, ಸಾಧನೆ ಒಂದು ದೊಡ್ಡ ಕೀರ್ತಿಯನ್ನು ಪಡೆದಿದೆ. ಇನ್ನೊಂದು ಕಡೆ ಧ್ವನಿ ಇಲ್ಲದೆ ತಮ್ಮ ಬಡಸ್ತನವನ್ನ, ಕಷ್ಟವನ್ನ ಎದುರಿಸ್ತಿರುವಂತಹ ಬಡವರ್ಗದ ಜನರು ಬಹಳಷ್ಟು ಸವಾಲುಗಳನ್ನು ಎದುರಿಸ್ತಿದ್ದಾರೆ. ಅವ್ರನ್ನ ಕೈ ಹಿಡಿಬೇಕು ಅಂತ ತಮ್ಮನ್ನ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ.